ನಟ್ಯರ ಮೊದಲನೇ ದಿನವೇ ನಾನು ನೋಡಿದ್ದೆ ತುಂಬ ಇಷ್ಟ ಆಗಿತ್ತು ಸಿನಿಮಾ ನೋಡಿ ಅವರಿಗೆ ಫೋನ್ ಕೂಡ ಮಾಡಿದ್ದೆ ಫೋನ್ ಮಾಡಿದ್ದೆ ಅರ್ಶನ್ ಸರಣಿ ಸರ್ಮ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ ಅನ್ನೋ ಅದ್ರ ಬಗ್ಗೆ ಮಾತಾಡಲೇಬೇಕು ತುಂಬ ಕೈ ಅವರು ಎಸ್ಪೆಷಲಿ ಈ ಥರದ್ದು ಒಂದು ಸಬ್ಜೆಕ್ಟ್ನ ಇಟ್ಕೊಂಡು ಸರ್ ತಡೆದೊಂದು ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಆಂಗಲ್ ಮಾಡಿದ್ದಾರೆ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡಿಸಿದ್ದಾರೆ ಅದು ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಆಸ್ತಿ ಅಂದರೆ ಮನುಷ್ಯನ ಒಳ ಹೊಕ್ಕು ಮನುಷ್ಯನ ಸೈಕಾಲಜಿ ಒಳ ಹಕ್ಕು ಹೇಳ್ಸಿಡಂಗಿದೆ ಒಂದೊಂದು ಮಾತುಗಳು ತಿಳ್ಕೊಳ್ಳೋದು ತುಂಬ ಇದೆ ತುಂಬ ಅದ್ಭುತವಾದ ಎಕ್ಸ್ಪೀರಿಯೆನ್ಸ್ ಅದರಲ್ಲೂ ಪ್ರಿಯವಿನಿಮಾ ಅಷ್ಟೊತ್ತಿದೆ ಅಂತಲೂ ಗೊತ್ತಾಗಲ್ಲ ಅಷ್ಟು ಅದ್ಭುತವಾಗಿದೆ ಕಾಟೇರ ಅದ್ಭುತವಾದ ಸಿನಿಮಾ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿರೋದು ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ ಹೊಸ ವರ್ಷ ಈ ಸರಿ ಕನ್ನಡಕ್ಕೆ ತುಂಬ ಅದ್ಭುತವಾಗಿ ಶುರುವಾಗಿದೆ ಕಾಟೇರದಿಂದ ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ತಲೆಮಾ ಸಲಮಾ ಸರಮಳೆಗಳು ಬರಲಿ ಅಂತ ಹೇಳಿ ನಾನು ಹಾರೈಸಿ ಥ್ಯಾಂಕ್ ಯು